ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ವಿಡಿಯೋದಲ್ಲಿ ಬಾದಾಮ್ ಪುರಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಈಸಿಯಾಗಿ ಸ್ವೀಟ್ನ ಮಾಡ್ಕೋಬೋದು ಮತ್ತು ತುಂಬಾ ಚೆನ್ನಾಗಿರುತ್ತೆ. ತುಂಬ ಸಾಫ್ಟಾಗಿ ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇನ್ನೂ ತಿನ್ನಬೇಕು ಅನಿಸ್ತಾ ಇರುತ್ತೆ ತಿಂತಾಯಿದ್ರೆ. ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇವಾಗ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ.
ನಾನು ಒಂದು ಬಟ್ಲು ತೊಗೊಂಡು ಮೈದಾ ಹಸಿಟ್ಟು ಹಾಕ್ಕೊಂಡಿದ್ದೀನಿ. ಅರ್ಧ ಕೆಜಿ ತೊಗೊಂಡಿದ್ದೀನಿ, ಜರಡಿ ಮಾಡಿ ಇಟ್ಕೊಂಡಿದ್ದೀನಿ. 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದ್ರೆ ಫುಡ್ ಕಲರ್ ಇರುತ್ತಲ್ಲ, ಕೇಸರಿ ಕಲರ್ ಹಾಕ್ಕೋಬೋದು. ನಾನಿಲ್ಲಿ ಅರಿಶಿನ ಪುಡಿ ಹಾಕಿದ್ದೀನಿ. ನಾನು ಒಂದು 4 ಸ್ಪೂನಷ್ಟು ಎಣ್ಣೆ ಕಾಯಿಸಿಟ್ಕೊಂಡಿದ್ದೆ. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ತುಪ್ಪ ಬೇಕಾದರೂ ಹಾಕ್ಕೋಬೋದು ಇದಕ್ಕೆ. ಇದು ಬಿಸಿ ಇರುತ್ತಲ್ಲ, ಒಂದು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ತಣ್ಣಗಾಗಿರುತ್ತೆ, ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಎಣ್ಣೆ ಎಲ್ಲ ಹಸಿಟ್ಟಿಗೆ ಬೆರೆಯೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಈ ಥರ ಕೈಯಲ್ಲಿ ಉಂಡೆ ಕಟ್ಟಿದ್ರೆ ಉಂಡೆ ಕಟ್ಟೋ ರೀತಿ ಆಗಿರಬೇಕು ಹಸಿಟ್ಟು. ಇವಾಗೆಲ್ಲ ಅದು ರೆಡಿಯಾಗಿದೆ ನೀಟಾಗಿ. ಒಂದೊಂದು ಚೂರೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು ನಾವು. ಒಂದೇ ಸಲ ನೀರು ಹಾಕ್ಬಿಟ್ರೆ ತೆಳ್ಳಗಾಗೋಗುತ್ತೆ. ಅದಕ್ಕೆ ಒಂದೊಂದೇ ಚೂರು ಹಾಕ್ಕೊಂಡು ಕಲಿಸ್ಕೋಬೇಕು. ಚಪಾತಿ ಪೂರಿಗೆಲ್ಲ ಕಲಿಸ್ತೀವಲ್ಲ, ಆ ಥರ ಹಿಟ್ಟನ್ನು ಕಲಿಸ್ಕೋಬೇಕು. ಚೆನ್ನಾಗಿ ನಾದ್ಕೋಬೇಕು ಹಸಿಟ್ಟನ್ನ. ಚೆನ್ನಾಗಿ ಮಿತ್ಕೋಬೇಕು ಸಾಫ್ಟ್ ಆಗೋ ಥರ. ಇವಾಗ ಸಾಫ್ಟಾಗಿ ಆಗಿದೆ ನೋಡಿ. ಇವಾಗ ಒಂದು 15 ನಿಮಿಷ ಇದನ್ನು ಮುಚ್ಚಿ ಇಟ್ಬಿಡೋಣ ಸೈಡಲ್ಲಿ. ಇವಾಗ ಸಕ್ಕರೆ ಪಾಕಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಅರ್ಧ ಕೆಜಿ ಸಕ್ಕರೆ ತೊಗೊಂಡಿದ್ದೀನಿ. 2 ಲೋಟ ನೀರು ಹಾಕ್ತಾಯಿದ್ದೀನಿ. ಅರ್ಧ ಕೆಜಿ ಮೈದಕ್ಕೆ ಅರ್ಧ ಕೆಜಿ ಸಕ್ಕರೆ ತೊಗೊಂಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಸಕ್ಕರೆ ಎಲ್ಲ ಹಿಂಗೆ ತಿರುಗಿದ್ರೆ ಸಕ್ಕರೆ ಎಲ್ಲ ಬೇಗ ಕರಗುತ್ತೆ. ಇದೇನು ಜಾಸ್ತಿ ಗಟ್ಟಿ ಪಾಕ ಬರೋಂಗಿಲ್ಲ. ನಾನು ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ ಸ್ವಲ್ಪ. ಇದು ಒಂದೆಳೆ ಪಾಕ ಬಂದರೆ ಸಾಕು. ಇನ್ನೂ ಬಂದಿಲ್ಲ ಪಾಕ ನೋಡಿ. ಇಷ್ಟು ಒಂದೆಳೆ ಪಾಕ ಬಂದರೆ ಸಾಕು. ಅತಿ ಗಟ್ಟಿ ಆಗೋದ್ರೆ ಬಾದಾಮ್ ಪುರಿ ಎಲ್ಲ ಒಂಥರ ಸಾಫ್ಟಾಗಿ ಹೋಗುತ್ತೆ. ಇವಾಗ ನಾವು ಮೈದಾ ಹಿಟ್ಟನ್ನು ಕಲಸಿಟ್ಟಿರೋದನ್ನ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೋಬೇಕು.
ಸ್ವಲ್ಪ ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೋಬೇಕು ಇದನ್ನೆಲ್ಲ. ನಾವು ಪೂರಿ ಮಾಡ್ತೀವಲ್ಲ ಅಷ್ಟಪ್ಪ ಮಾಡ್ಕೋಬೇಕು. ಇವಾಗ ನಾನೊಂದು 7 ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಒತ್ತಬೇಕು. ನಾವು ಪೂರಿ ಒತ್ತುತ್ತೀವಲ್ಲ ಅಷ್ಟಾಗಲ ಒತ್ತುಬಿಟ್ಟು ಇವಾಗ ಈ ಥರ ಫೋಲ್ಡ್ ಮಾಡಬೇಕು. ನೋಡಿ, ಈ ಥರ ಮಾಡಿದಾಗ 4 ಫೋಲ್ಡ್ ಬರುತ್ತೆ, ಇಷ್ಟಪ್ಪ ಬರುತ್ತೆ. ನೀವು ಇಷ್ಟಪ್ಪನೂ ಸ್ವಲ್ಪ ಮೇಲೆ ಒತ್ಕೋಬೇಕು, ಯಾಕಂದರೆ ಆಮೇಲೆ ಹಿಟ್ಟಿಟ್ಟು ಥರನೇ ಇರುತ್ತೆ. ಅದರಿಂದ ಮೇಲೆ ಸ್ವಲ್ಪ ಒತ್ತಿ ಹಾಕೋಬೇಕು. ಜಾಸ್ತಿ ದಪ್ಪ ಇದ್ರೂ ಒಂಥರ ಹಿಟ್ಟಿಟ್ಟು ಥರನೇ ಇರುತ್ತೆ ಒಳಗಡೆ. ಇಷ್ಟಿಷ್ಟಾಗಲ ಒಸ್ಕೋಬೇಕು. ನಿಮಗಿನ್ನ ಚಿಕ್ಕದು ಬೇಕು ಅಂದರೆ ಒಸ್ಕೋಬೋದು. ನಾನು ಈ ರೀತಿ ಒಸಿತಾ ಇದ್ದೀನಿ ನೋಡಿ. ಎಲ್ಲನೂ ನಾನು ಇದೇ ರೀತಿ ಒಸ್ತಿ ಇಟ್ಕೋತಾ ಇದ್ದೀನಿ. ಕೆಲವರು ಇಷ್ಟೇ ಅಗಲಕ್ಕೆ ಒತ್ಬಿಟ್ಟು ಹಾಕ್ಬಿಡ್ತಾರೆ, ನಾನೊಂದು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಒಸಿತಾ ಇದ್ದೀನಿ. ಯಾಕಂದರೆ ಸೈಡಲ್ಲೆಲ್ಲ 4 ಫೋಲ್ಡ್ ಮಾಡಿರ್ತೀವಲ್ಲ, ಅದು ಹಿಟ್ಟಿಟ್ಟು ಥರನೇ ಇರುತ್ತೆ. ನಾನೆಲ್ಲನೂ ಒಸ್ತಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಮೊದಲೇ ಎಣ್ಣೆನ ಕಾಯೋಕ್ಕಿಟ್ಟಿದ್ದೆ, ಎಣ್ಣೆ ಕಾಯ್ದಿದ್ದೆ. ಇವಾಗ ಒಂದೊಂದೇ ನಾನು ಬಾದಾಮ್ ಪುರಿನ ಹಾಕೋತಾ ಇದ್ದೀನಿ. ಆದಷ್ಟು ಸ್ಟೌವ್ನ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕು ಇದನ್ನು. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸಿಂಪಲ್ ಸ್ವೀಟ್ ಇದು ಬಾದಾಮ್ ಪುರಿ. ನೋಡಿ, ಕಲರ್ ಚೇಂಜ್ ಆಗೈತೆ ಇವಾಗ, ಇದು ಬೆಂದಿದೆ ಅಂತ. ಇವಾಗ ಎಲ್ಲನೂ ನಾನು ತೆಗಿತಾ ಇದ್ದೀನಿ. ಇವಾಗ ಒಂದು ಪಾತ್ರೆಗೆ ಎತ್ತಾಕೋತಾ ಇದ್ದೀನಿ. ಇವಾಗ ಪಾಕಕ್ಕೆ ಅದನ್ನು ಹಾಕಬೇಕು ಎಲ್ಲನೂ ಬಾದಾಮ್ ಪುರಿನ. ನೀವು ಅಲ್ಲೇ ಹಾಕ್ಬಿಟ್ಟು ಒಂದು 2-3 ನಿಮಿಷಕ್ಕೆ ಎತ್ಬಿಡಬೇಕು. ನೋಡಿ, ಪಾಕ ಎಲ್ಲ ಹೀರ್ಕೊಳ್ಳುತ್ತೆ ಅದು. ತುಂಬ ಸಾಫ್ಟಾಗೂ ತಿನ್ನೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ತಿನ್ನಬೇಕು ಅನಿಸ್ತಾನೆ ಇರುತ್ತೆ. ಎಷ್ಟು ತಿಂದರೂ ತಿಂದಂಗಾಗಲ್ಲ ಬಾದಾಮ್ ಪುರಿನ.
ಇವಾಗ ಪಾಕದಿಂದ ನಾನು ಅದನ್ನೆಲ್ಲ ತೆಗಿತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಮನೇಲಿ ಯಾವ್ದಾದ್ರು ಸಣ್ಣ ಪುಟ್ಟ ಫಂಕ್ಷನ್ ಇದ್ದರೂ ಕೂಡ ಈ ಬಾದಾಮ್ ಪುರಿನ, ಈ ಸ್ವೀಟ್ನ ಮಾಡ್ಕೋಬೋದು. ನೀವು ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಏನೇ ಹೊಸ ವೀಡಿಯೋ ಹಾಕಿದ್ರು ಮೊದಲು ನೀವು ನೋಡ್ಬೋದು. ನೋಡಿ, ತುಂಬಾ ಚೆನ್ನಾಗಿರುತ್ತೆ ಈ ಸ್ವೀಟು. ನೀವು ಒಂದ್ಸಲ ಟ್ರೈ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗಿತ್ತು ಅಂತ.